ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನೋಡಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದಪ್ಪ ವಿಡಿಯೋ ಅಂದರೆ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ಅದು ನಮ್ಮೂರಿಗೆ 2-3 ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಬೈಕಲ್ಲಿ ಹೋಗ್ತಾಯಿದ್ದೀವಿ ನಾನು ನಮ್ಮ ಮನೆಯವರು. Ashada ಶುಕ್ರವಾರ ಅಲ್ವಾ, ಅದಕ್ಕೆ ಮಡ್ಲಕ್ಕಿ ಕೊಡೋಣ ದೇವ್ರಿಗೆ ಅಂತ ಹೋಗ್ತಾಯಿದ್ದೀವಿ. ಅದು ಬೇವನಹಳ್ಳಿ ಗೇಟ್ ಅಂತ ಇದೆ, 2-3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿದೆ ದೇವಸ್ಥಾನ. ನೋಡಿ ದೇವಸ್ಥಾನ ಬಂತು, ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ದೇವಸ್ಥಾನದ ಬಾಗಿಲೇ ಹಾಕ್ಬಿಟ್ಟಿದ್ರು. ಯಾಕಂದರೆ ಅವತ್ತು ಶುಕ್ರವಾರ 4:30ಗೆ ಬಾಗಿಲು ಹಾಕಿದ್ರಂತೆ. ನಾವು Ashada ಶುಕ್ರವಾರ ಅಲ್ವಾ, 6 ಗಂಟೆ 7 ಗಂಟೆವರೆಗೂ ಇರ್ತಾರೆ ಅಂದ್ಕೊಂಡು ನಾವು 5 ಗಂಟೆಗೆ ದೇವಸ್ಥಾನಕ್ಕೆ ಹೊರಟ್ರೆ ಅಲ್ಲಿ ಯಾರು ಪೂಜಾರು ಯಾರೂ ಇರಲಿಲ್ಲ, ಎಲ್ಲ ಬಾಗಿಲು ಹಾಕ್ಕೊಂಡು ಹೋಗಿದ್ರು. ಆದರೆ ನಾವು ಮಡ್ಲಕ್ಕಿ ತಗೊಂಡೋಗಿದ್ವಲ್ಲ, ಹಾಗಾಗಿ ನಾವು ಅಲ್ಲೇ ಬಾಗಿಲಿಗೆ ಮಡ್ಲಕ್ಕಿ ಎಲ್ಲ ಇಟ್ಬಿಟ್ಟು ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡಿ ಊದ್ಬತ್ತಿ ಕರ್ಪೂರ ಎಲ್ಲ ಹಚ್ಚಿ ಬಂದ್ವಿ. ನೋಡಿ ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ದಾರೆ, ಆಮೇಲೆ ನಾನು ಪೂಜೆ ಮಾಡ್ತೀನಿ. ಮತ್ತು ಪೂಜೆ ಎಲ್ಲ ಆದಮೇಲೆ ಏನು ಮಾಡಿದ್ವಿ ಅಂದರೆ
ಕರ್ಪೂರ ಹಾಕಲ್ಲೇ, ಕರ್ಪೂರ ಅಲ್ಲಿ ಇಟ್ಟಿದ್ದೀನಿ ನೋಡು.
ಮಡ್ಲಕ್ಕಿ ಎಲ್ಲ ಇಡೋಕ್ಕೆ ಅಲ್ಲೇ ಜಾಗ ಮಾಡಿದ್ದಾರೆ. ಪಕ್ಕದಲ್ಲಿ ಬಟ್ಟೆಗಳು ಇಟ್ಟಿದ್ದಾರೆ ದೇವಸ್ಥಾನದ್ದು, ಮತ್ತು ಎಲ್ಲ ಬಾಕ್ಸ್ಗಳೆಲ್ಲ ಇದೆ.
ನೀನು ಪೂಜೆ ಮಾಡು.
ನಾವು ಪೂಜೆ ಎಲ್ಲ ಮಾಡಾದಮೇಲೆ ಮಡ್ಲಕ್ಕಿ ಎಲ್ಲ ಅಲ್ಲೇ ಇಟ್ಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಬಂದ್ವಿ.
ಓ ಅದು ಮಾಡಮ್ಮ, ಇದು ಏನು ಅದ್ರಾಗ ಪೂಜೆಲೂ ನಿನ್ನ ಕತೆ.
ನೋಡಿ ಹೀಗೆ ಪೂಜೆ ಮಾಡ್ತಾಯಿದ್ದೀನಿ ನಾನಿವಾಗ.
ಅದು ಏನು ಹಿಡ್ಕೊಂಡಿದ್ದು ಹುಚ್ಚು
ನೋಡಿ ಎಲ್ಲ ಪೂಜೆ ಮಾಡ್ತಿದ್ದೀನಿ. ಈ ಕಡೆ ಅರಿಶಿನ ಕುಂಕುಮದ್ದೆಲ್ಲ ಅಲ್ಲೇ ಇರುತ್ತೆ ಪಕ್ಕ ಸೈಡಲ್ಲಿ.
ಕಟ್ಕೊಂಡು ಏನು ಮಾಡ್ತೀವಿ?
ಫ್ರೆಂಡ್ಸ್, 6 ಗಂಟೆವರೆಗೂ ಇರೋದು ಡೈಲಿ. ಇವತ್ತು ಯಾಕೋ ಬೇಗ ಬಾಗ್ಲು ಹಾಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾಯಿದ್ರು ಅಲ್ಲಿರೋರೆಲ್ಲ. ಹಾಗಾಗಿ ನಾವು ಇನ್ನೊಂದು ದಿನ ದೇವಸ್ಥಾನ ಓಪನ್ ಇದ್ದಾಗ ಬಂದು ಕೊಡೋಣ ಅಂದ್ಕೊಂಡು ಈಗ ಇರೋದು ಪೂಜೆ ಮಾಡಿಬಿಟ್ಟು ಅಲ್ಲೇ ಮಡ್ಲಕ್ಕಿ ಎಲ್ಲ ಇಟ್ಬಿಟ್ಟು ಹಣ್ಣು ಕಾಯಿ ಎಲ್ಲ ಮನೆಗೆ ತೊಗೊಂಡು ಬರೋಣ ಅಂದ್ಕೊಂಡ್ವಿ. ನೋಡಿ ಎಲ್ಲ ಪೂಜೆ ಮಾಡ್ತಾಯಿದೆ. ಇದು ಬೇವನಹಳ್ಳಿ ಗೇಟ್ ಅಂತ ಬೇವನಹಳ್ಳಿಲಿದೆ ಸ್ನೇಹಿತರೆ. ಇದು ಸುತ್ತ 25 ಹಳ್ಳಿ 26 ಹಳ್ಳಿ ಬರುತ್ತೆ. ಅದು ದೊಡ್ಡ ಜಾತ್ರೆ ಆಗುತ್ತೆ. ಅದು ಶಿವರಾತ್ರಿ ಆಗುತ್ತೆ, ದಿವಸ ದೊಡ್ಡ ಜಾತ್ರೆ ಆಗುತ್ತೆ. ಇದು ದೇವಸ್ಥಾನ ಎಲ್ಲ ಕಿತ್ತಾಕಿದ್ದಾರೆ, ಗರ್ಭಗುಡಿ ಮಾತ್ರ ಬಿಟ್ಟು ಈ ರೀತಿ ಎಲ್ಲ ಕಿತ್ತಾಕಿದ್ದಾರೆ. ಹೊಸದಾಗಿ ದೇವಸ್ಥಾನ ಕಟ್ಟಬೇಕು ಅಂತ ಎಲ್ಲ ಕಲ್ಲು ಬಂಡೆಗಳೆಲ್ಲ ತರಿಸಿ ಇಟ್ಟಿದ್ದಾರೆ ಫ್ರೆಂಡ್ಸ್.
ಎಲ್ಲಿಟ್ಟೆ ಊದ್ಬತ್ತಿ? ಆಚೆ ಇಟ್ಟ? ಹ್ಞೂ ಬಾ.
ಇದಿನ್ನೂ ಆಗೋಕ್ಕೆ ಎಷ್ಟು ದಿನ ಬೇಕಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ನಾವೀಗ ಪೂಜೆ ಮಾಡ್ತಾಯಿದ್ದೀವಿ ಅಷ್ಟೇನಾ.
ಎಲ್ಲಡಿಕೆ ಎಲ್ಲಿಟ್ಟಿದ್ಯಾ?
ಇನ್ನು ಅದು ಪೂಜಾರರು ಮತ್ತು ಕಮಿಟಿಯವ್ರ ಮಧ್ಯೆ ವಾರ್ ಇದೆ, ಹಾಗಾಗಿ ಅದು ಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ.
ಯಾರು ಇಲ್ಲಿಕ್ಕ?
ದೇವರು ಯಾವಾಗ ತನ್ನ ಕೆಲಸ ಮಾಡಿಸ್ಕೊತಾಳೋ ಗೊತ್ತಿಲ್ಲ.
ಹಾಂ.
ತಾಯಿ ಅಂತರಗಟ್ಟೆ ಕರಿಯಮ್ಮ ಆದಷ್ಟು ಬೇಗ
ಎಲ್ಲ ಅಡಿಕೆ ಮೊದಲಿಟ್ಟಿದ್ದೆಲ್ಲ ಅಲ್ಲಿಡ್ಲ ಬೆಳೆ.
ದೇವಸ್ಥಾನ ಕಟ್ಟಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ನೋಡಿ, ಮಡ್ಲಕ್ಕಿ ಎಲ್ಲ ಅಲ್ಲಿ ಇಟ್ಟಿದ್ದೀನಿ. ಈಗ ಹಣ್ಣು ಕಾಯಿ ಎಲ್ಲ ತಗೊಂಡು ಒಂದು ಹಣ್ಣಲ್ಲೇ ದೇವ್ರ ಹತ್ರ ಬಿಟ್ಟು, ಹೂವು ಎಲ್ಲ ಅಲ್ಲೇ ಬಿಟ್ಟು ನಾವೀಗ ತಗೊಂಡು ದೇವಸ್ಥಾನದಿಂದ ಹೊರಗಡೆ ಬರ್ತಾಯಿದ್ದೀವಿ.
ಭೂವರಾಹ ಸ್ವಾಮಿ ಥರ ದೇವಸ್ಥಾನ ಯಾವ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮೂರ ದೇವಸ್ಥಾನ. ನಮ್ಮೂರ ಅಂದರೆ ಸುತ್ತ 26 ಹಳ್ಳಿಗೆ ಗ್ರಾಮ ದೇವತೆ ಅಂತರ್ಗಟ್ಟೆ ಕರಿಯಮ್ಮ.
ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಇಲ್ಲೆಲ್ಲ.
ದೊಡ್ಡ ಜಾತ್ರೆ ಆಗುತ್ತೆ. ಜಾತ್ರೆನೆಲ್ಲನೂ ಶಾರ್ಟ್ಸಲ್ಲಿ ವಿಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗುತ್ತೆ ಜಾತ್ರೆ ಅಂದರೆ.
ಹ್ಞೂ.
ಸುಮಾರು 20,000 ಜನ, 30,000 ಜನ, 50,000 ಜನ ಸೇರ್ತಾರೆ. ನೋಡಿ, ಕಲ್ಲುಗಳೆಲ್ಲ ಸುತ್ತ ಹಾಕಿದ್ದಾರೆ ದೇವಸ್ಥಾನ ಕಡೆ ಕಟ್ಟೋಕ್ಕೆ. ನೋಡಿ, ಇದೇ ದೇವಸ್ಥಾನ ಹೊರಗಡೆ. ನೋಡಿ, ಇದು ದೇವಸ್ಥಾನದ ಕೆಲಸದ ಕಾರ್ಯಾಲಯ. ಮುಂದೆ ಫೀಲ್ಡ್ ಇದೆಯಲ್ಲ ಫ್ರೆಂಡ್ಸ್, ಇದೇನೋ ದೇವಸ್ಥಾನ ಜಾತ್ರೆ ನಡೆಯೋ ಸ್ಥಳ. ನೋಡಿ, ಅಲ್ಲಿ ಕಂಬ ಎಲ್ಲ ಕಾಣ್ತಾ ಐತಲ್ಲ, ಅದು ಸಿಡಿ ಕಂಬ ಅಂತ. ಸಿಡಿ ಸಿಡಿ ಆಡ್ತಾರಲ್ಲ ಮಕ್ಕಳು, ಸಿಡಿ ಸಿಡಿ ಕಂಬ ಅಂತ. ಈ ಫೀಲ್ಡಲ್ಲಿ ಜಾತ್ರೆ ದೊಡ್ಡ ಜಾತ್ರೆ ಆಗುತ್ತೆ. ಮತ್ತು ನೋಡಿ, ಇಲ್ಲೊಂದು ಈಚಲ ಮರ ಕಾಣಿಸುತ್ತಲ್ಲ, ಅದೇ ಬನ್ನಿ ಮರ ಅಂತ. ದೇವರು ಮೇಲೆ ಕತ್ತಿಸ್ತಾರೆ. ಆ ಮುಳ್ಳಿರುತ್ತೆ ಫ್ರೆಂಡ್ಸ್, ಆದ್ರೂ ದೇವರು ಮೇಲ್ಗಡೆ ಪೂಜಾರಿಗೆಲ್ಲ ಹತ್ತಿಸ್ತಾರೆ. ನೋಡಿ, ಇದೇ ನಮ್ಮೂರ ಟೆಂಪಲ್ಲು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೆ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿದೆ ನಮ್ಮ ವೀಡಿಯೋಸ್ ಅಂತ ನೋಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ನಮ್ಮ ವೀಡಿಯೋಗಳು ನೋಡಿ, ಬೇರೆಯವ್ರಿಗೂ ನೋಡೋಕೆ ಹೇಳಿ. Thank you, bye all.